ಇವರು ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಯಾವುದೇ ರೀತಿ ಪರ್ಮಿಷನ್ ಇರಲ್ಲ ಕೋರ್ಟಲ್ಲಿ, ದೌರ್ಜನ್ಯ ಮಾಡಿ ಕಟ್ಟಡ ಮಾಡ್ತಾ ಇರ್ತಾರೆ. ಇದು K2K ಕಂಪ್ನಿಯವರು ಕನ್ಸ್ಟ್ರಕ್ಷನ್ ಮಾಡ್ತಾರೆ. ಗಣೇಶ್ ರೆಡ್ಡಿ ಬಂದು ಅವ್ರಿಗೆ ಜಾಗ ನಂದೇ ಅಂತ ಹೇಳಿ, ಗಣೇಶ್ ರೆಡ್ಡಿ ಬಂದು ಯಾವುದೇ ರೀತಿ ಡಾಕ್ಯುಮೆಂಟ್ ತಂದು ಕೊಡಲ್ಲ ಅಲ್ಲಿ, ಅದನ್ನ ಲೆಕ್ಕಕ್ಕೆ ತಗೊಳಲ್ಲ. ಪ್ರಾಪರ್ಟಿ ನನ್ನಿಷ್ಟ, ಏಯ್ ನೀನ್ ಯಾರು ಹೇಳಕ್ಕೆ, ಈ ರೀತಿ ಮಾತಾಡಕ್ಕೆ ಐಶ್ವರ್ಯಾಮಿ ಜಿಮ್ ನಡೆಸ್ತಾ ಇರ್ತಾನೆ ನೋಡಿ ಸ್ವಾಮಿ. ಈ ರೈತ ಬಡ ರೈತ ರೈತನಾಗೆ ಉಳ್ಕೊಂಡ್ಬಿಡ್ತಾನೆ ಸ್ವಾಮಿ.
Bengaluru IT BT city, Bengaluru corporate city, ಇಡೀ ಜಗತ್ತನ್ನ ಬೆಂಗಳೂರು ಆಕರ್ಷಿಸ್ತಾ ಇದೆ. ಹಾಗಾಗಿ ಜಾಗತಿಕ ಮಟ್ಟದಲ್ಲಿ ಬೆಂಗಳೂರು ತನ್ನದೇ ಆದಂತಹ ಖ್ಯಾತಿಯನ್ನ ಪಡೆದುಕೊಂಡಿದೆ. ಹಾಗಾಗಿ ಬೆಂಗಳೂರು ಸುತ್ತಮುತ್ತಲು ಇರುವಂತಹ ಇಂಚಿಂಚು ಭೂಮಿಗೂ ಕೂಡ ಚಿನ್ನದ ಬೆಲೆ ಬಂತು. ಸಹಜವಾಗಿ ಯಾವಾಗ ಭೂಮಿಗೆ ಚಿನ್ನದ ಬೆಲೆ ಬಂತೋ ಅಂದಿನಿಂದಲೇ ಈ ಹಿಂದೆ ನಮ್ಮ ಪೂರ್ವಜರು, ನಮ್ಮ ತಾತ ಮುತ್ತಾತಂದಿರಲ್ಲಿ ಇದ್ದಂತ ಅನ್ಯೋನ್ಯತೆ, ಆ ಒಂದು ಬಾಂಧವ್ಯಗಳು ಇವತ್ತು ಅಳಸಿ ಹೋಗಿದೆ. ಒಂದು ಮಣ್ಣಿಗಾಗಿ ಇವತ್ತು ನಿತ್ಯವೂ ಬಡಿದಾಟಗಳು, ಕೊಲೆಗಳು ಕೂಡ ಆಗ್ತಾ ಇದ್ದಾವೆ. ಸಹೋದರರ ನಡುವೆ ಆ ಆತ್ಮೀಯತೆ ಇಲ್ಲದಂತಾಗಿದೆ. ಒಂದಿಂಚು ಭೂಮಿಯನ್ನು ಕೂಡ ನ್ಯಾಯವಾಗಿ ಸೇರ್ಬೇಕಾಗಿರುವಂತವ್ರಿಗೆ ಬಿಟ್ಟುಕೊಡಲು ಸಿದ್ಧರು ಇರೋದಿಲ್ಲ. ಯಾರ ಹೆಸರಿನಲ್ಲಿ ದಾಖಲಾತಿಗಳಿರ್ತಾವೋ, ಯಾರು ಒಂದಷ್ಟು ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಮಂಕುಬೂದಿ ಎರಚಿ ತನ್ನ ತಾತನ ಹೆಸರಿನಲ್ಲೋ ಇದ್ದಂತದನ್ನ ಯಾರು ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ತನ್ನ ಹೆಸರಿಗೆ ಮಾಡ್ಕೊಂಡ್ಬಿಡ್ತಾರೆ, ತದನಂತರ ಅದನ್ನ ಇಡೀ ಕುಟುಂಬಕ್ಕೆ ಹಂಚೋದಕ್ಕೆ ಹೋಗಲ್ಲ. ತನ್ನೊಬ್ಬನೇ ತನ್ನ ಮಕ್ಕಳಷ್ಟೇ ಸ್ವಾಧೀನದಲ್ಲಿ ಇರೋದಕ್ಕೆ, ತಮ್ಮ ಮಕ್ಕಳಷ್ಟೇ ಅನುಭವಿಸೋದಕ್ಕೆ ಮುಂದಾಗ್ಬಿಡ್ತಾರೆ. ಅವರಿಗೂ ಕೂಡ ನನ್ನ ಚಿಕ್ಕಪ್ಪನ ಮಗ, ದೊಡ್ಡಪ್ಪನ ಮಗ ಅವ್ರಿಗೂ ಸೇರ್ಬೇಕಾಗಿರ್ತಕ್ಕಂಥ ಸ್ವತ್ತುಗಳಲ್ಲಿ ಪಾಲು ಕೊಡಬೇಕು ಅನ್ನುವಂತ ಆ ಒಂದು ಬಾಂಧವ್ಯವೇ ಇರೋದಿಲ್ಲ. ಅಂತಹದ್ದೇ ಒಂದು ಘಟನೆಗೆ ಇದೀಗ ಸಾಕ್ಷಿಯಾಗಿದೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ ತಿರುಪಾಳ್ಯದಲ್ಲಿರುವ ರವಿರೆಡ್ಡಿರವರಿಗೂ ಕೂಡ ಪಾಲು ಬರಬೇಕಾಗಿರುವಂತಹ ತಿರುಪಾಳ್ಯ ಗ್ರಾಮದ ಸರ್ವೆ ನಂಬರ್ 19/2, 19/3 ಸುಮಾರು 4.5ರಿಂದ 5 ಎಕರೆ ಜಮೀನಿನಲ್ಲಿ ಅಕ್ರಮವಾಗಿ K2K ಕಂಪನಿಯವರಿಗೆ ಈ ಒಂದು ಜಮೀನನ್ನ ಲೀಸ್ಗೆ ಕೊಟ್ಟು ನಂತರ ಮಾರಾಟ ಮಾಡ್ತಿದ್ದಾರೆ ಎನ್ನುವಂತ ಗುಮಾನಿಗಳು ಕೂಡ ವ್ಯಕ್ತವಾಗ್ತಾ ಇದೆ. ಈ 19/2 ಮತ್ತು 19/3 ಸರ್ವೆ ನಂಬರ್ನಲ್ಲಿ ಈಗಾಗಲೇ ಅಕ್ರಮವಾದಂತಹ ನಿರ್ಮಾಣ ಕಾರ್ಯ ಆರಂಭ ಆಗಿದೆ. ಇದರ ಹಿಂದೆ ಎಲ್ಲೋ ಒಂದು ಕಡೆ ಮೃದು ಧೋರಣೆಯನ್ನ ಹೆಬ್ಬಗೋಡಿ ಪೊಲೀಸ್ನವರು ತಾಳ್ತಾ ಇದ್ದಾರೆ. ಜೊತೆಗೆ ಇವರಿಗೆ ಪ್ರಭಾವಿ ಸಚಿವರೊಬ್ಬರ ಕೃಪೆ ಇದೆ ಅಂತ ಹೇಳಿ ಕೂಡ ಅನುಮಾನಗಳು ವ್ಯಕ್ತವಾಗ್ತಾ ಇದೆ.
ಸ್ಟೇಷನಲ್ಲಿ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ರು, ನಾವು ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿದ್ವಿ. ಯಾಕಂದ್ರೆ ನಮ್ಗೆ ಅವ್ರ ಕಡೆಯಿಂದ ಥ್ರೆಟ್ ಇತ್ತು.
ಗಣೇಶ್ ರೆಡ್ಡಿ ಮತ್ತು ಮುನ್ರಾಜ್ ರೆಡ್ಡಿ ಕಡೆಯಿಂದ ನನಗೆ ಥ್ರೆಟ್ ಇತ್ತು. ನಾನು ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಶನಿವಾರ. ನಮ್ಮ ವಕೀಲರೇ ಖುದ್ದಾಗಿ ಬಂದು ಕೊಡಿಸ್ಬಿಟ್ಟು ಹೋಗಿದ್ದಾರೆ. ಕೊಡಿಸಿದ ನಂತರನೂ <clears throat> ಮತ್ತೆ ವರ್ಕ್ ಮಾಡ್ತಾ ಇದ್ದಾರೆ. ನಾವು ಫೋಟೋಸು ತೊಗೊಂಡಿದ್ದೀವಿ ಎಲ್ಲ ಅವ್ರು ವರ್ಕ್ ಮಾಡ್ತಾ ಇರೋದು. ನಿನ್ನೆ ಇದ್ರ ಬಗ್ಗೆ ಬಂದು ಸರ್ಕಲ್ ಇನ್ಸ್ಪೆಕ್ಟರ್ ಸಂಜೆ ಚರ್ಚೆ ಮಾಡಬೇಕಾದ್ರೆ ನಮ್ಮ ವಕೀಲರು ಸಹ ಬಂದು ಅಲ್ಲಿ ಕುತ್ಕೊಂಡು ಚರ್ಚೆ ಮಾಡಿದ್ದಾರೆ. 2 ಅವರ್ ಚರ್ಚೆ ನಡೆದಿದೆ ಸರ್ಕಲ್ ಇನ್ಸ್ಪೆಕ್ಟರ್ ಕಡೆ.
ಹಾಂ,
ಆ ಚರ್ಚೆ ನಡೆದಾಗ ಏನಾಗುತ್ತೆ, ವಕೀಲರು ಏನು ಹೇಳ್ತಾರೆ, ನೋಡಿ ಸ್ವಾಮಿ, ಕೋರ್ಟಲ್ಲಿ ಕೇಸ್ ನಡೀತಾ ಇರ್ಬೇಕಾದ್ರೆ ಕೊಡೋದಾಗಿರ್ಬೋದು, ಸೇಲ್ ಮಾಡೋದಿರ್ಬೋದು, ಕೋರ್ಟಲ್ಲಿ ಕೇಸ್ ನಡೀಬೇಕಾದ್ರೆ ಅದು ಕಾನೂನು ರೀತಿ ತಪ್ಪಾಗುತ್ತೆ. ನೀವು ಮಾಡಲೇಬೇಕು ಅಂತ ಹೋಗ್ಬೇಕು ಅಂದರೆ ಕೋರ್ಟಿಂದ ನೀವು ಇಂಜೆಕ್ಷನ್ ಆರ್ಡರ್ ತೊಗೊಂಬನ್ನಿ ಕೆಲಸ ಮಾಡೋದಕ್ಕೆ, ಕಟ್ಟಡ ನಿರ್ಮಾಣ ಮಾಡೋಕ್ಕೆ.
ಇದು ಮಾಡಿಸ್ತಾ ಇರೋದು ಯಾರು ಸರ್?
ಇವರು ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಯಾವುದೇ ರೀತಿ ಪರ್ಮಿಷನ್ ಇರಲ್ಲ ಕೋರ್ಟಲ್ಲಿ, ದೌರ್ಜನ್ಯ ಮಾಡಿ ಕಟ್ಟಡ ಮಾಡ್ತಾ ಇರ್ತಾರೆ. ಇದು K2K ಕಂಪ್ನಿಯವರು ಕನ್ಸ್ಟ್ರಕ್ಷನ್ ಮಾಡ್ತಾರೆ. ಗಣೇಶ್ ರೆಡ್ಡಿ ಬಂದು ಅವ್ರಿಗೆ ಜಾಗ ನಂದೇ ಅಂತ ಹೇಳಿ, ನನ್ನ ಸ್ವಂತ ಪ್ರಾಪರ್ಟಿ ಅಂತ ಹೇಳಿ ಅವ್ರಿಗೆ ಸುಳ್ಳು ಹೇಳಿ,
ಎಲೆಕ್ಟ್ರಾನಿಕ್ ಸಿಟಿಗೆ ಕೂಗಳತೆ ದೂರದಲ್ಲಿರುವಂತಹ ತಿರುಪಾಳ್ಯದಲ್ಲಿ ಕಡಿಮೆ ಅಂತಂದ್ರು ಎಕರೆಗೆ 20 ಕೋಟಿ ರೂಪಾಯಿ ಬೆಲೆ ಬಾಳುವಂತ ಭೂಮಿ ಈಗ ನಮಗ್ ಬರ್ತಿಲ್ಲ ಎನ್ನುವಂತ ಹಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಆ ಒಂದು ಶೆಡ್ ನಿರ್ಮಾಣವನ್ನು ಕೂಡಲೇ ನಿಲ್ಲಿಸಬೇಕು ಅಂತೇಳಿ ಪೊಲೀಸರ ಮೊರೆ ಹೋಗ್ತಿದ್ದಾರೆ. ಆದ್ರೆ ರವಿ ರೆಡ್ಡಿರವರ ಹೆಸರಿನಲ್ಲಿ ಯಾವುದೇ ದಾಖಲಾತಿಗಳು ಇಲ್ಲ ಅಂತೇಳಿ ಪೊಲೀಸ್ನವರು ಕೈ ಚೆಲ್ತಾ ಇದ್ದಾರೆ. ಯಾರ ಹೆಸರಿನಲ್ಲಿ RTC ಇದೆಯೋ ಅವರಿಗಷ್ಟೇ ಅದರ ಹಕ್ಕು ಬರುತ್ತೆ ಅಂತೇಳಿ ಪೊಲೀಸ್ನವರು ಹೇಳ್ತಿದ್ದಾರಂತೆ. ರವಿ ರೆಡ್ಡಿರವರು ಕೃಷ್ಣಪ್ಪನ ಮಕ್ಕಳಾದಂತಹ ಮುನಿರಾಜ ರೆಡ್ಡಿ ಮತ್ತು ಗಣೇಶ್ ರೆಡ್ಡಿರವರು ನನ್ನ ಮೇಲೆ ದಬ್ಬಾಳಿಕೆ ಮತ್ತು ಪ್ರಾಣ ಬೆದರಿಕೆಯನ್ನು ಹಾಕ್ತಿದ್ದಾರೆ ಅಂತೇಳಿ ನಿಮ್ಮ ಬ್ಲೂಮ್ ಟಿವಿಯಲ್ಲಿ ಆ ಎಲ್ಲ ವಿವರಣೆಗಳನ್ನ ಹಂಚಿಕೊಂಡಿದ್ದಾರೆ. ಅದೆಲ್ಲವನ್ನು ಕೂಡ ನೋಡಿ ಬರೋಣ ಬನ್ನಿ.
ಇದನ್ನ ಗಣೇಶ್ ರೆಡ್ಡಿ ಅಂತ ನಮ್ಮ ದೊಡ್ಡಪ್ಪ ಮಗ ಆಗಿರ್ತಕ್ಕಂಥ ಗಣೇಶ್ ರೆಡ್ಡಿ ಅಂತ ಎರಡನೇ ಮಗ, ಮುನ್ರಾಜ್ ರೆಡ್ಡಿ ದೊಡ್ಡ ಮಗ.
ಹಾಂ
ಇವ್ರೇನ್ ಮಾಡ್ತಾರೆ, ನಮ್ಮ ಗಮನಕ್ಕೆ ತರದಿರ K2K ಅನ್ನೋ ಪ್ರಾಜೆಕ್ಟ್ಸ್ ಪ್ರೈವೇಟ್ ಲಿಮಿಟೆಡ್ ಅನ್ನೋ ಒಂದು ಖಾಸಗಿ ಕಂಪ್ನಿಗೆ, ಪ್ರೆಸ್ಟೀಜ್ ಅವರ ಸಿಸ್ಟರ್ ಕನ್ಸರ್ನ್ ಕಂಪ್ನಿ ಆಗಿರುತ್ತೆ, ಅದು ಕನ್ಸ್ಟ್ರಕ್ಷನ್ ಕಂಪ್ನಿ ಆಗಿರುತ್ತೆ.
ಹಾಂ,
ಅವ್ರಿಗೆ ರೆಂಟಲ್ ಬೇಸಿಸ್ ಆಗಿ ಅಥವಾ ಇಲ್ಲ ಲೀಸ್ಗಾಗಿ ಏನೋ ಒಂದು ಮಾತುಕತೆ ಮಾಡ್ಕೊಂಡು ಅವ್ರು ಕೊಟ್ಟಿರ್ತಾರೆ. ನಾವು ಇದ್ರ ಬಗ್ಗೆ ಚರ್ಚೆ, ಅವ್ರು ಬಂದು ನನ್ನ ಹತ್ರ ಚರ್ಚೆ ಮಾಡಿದಾಗ ನಾನು ಅವ್ರಿಗೆ ಓಪನ್ ಆಗಿ ಹೇಳಿರ್ತೀನಿ, ಕೋರ್ಟಲ್ಲಿ ಕೇಸ್ ನಡಿಬೇಕಾದ್ರೆ ನಿನ್ನ ಕನ್ಸ್ಟ್ರಕ್ಷನ್ ಆಗಿರ್ಬೋದು ಇನ್ನೊಂದಾಗಿರ್ಬೋದು ಮಾಡೋದು ತಪ್ಪಾಗುತ್ತೆ, ಕಾನೂನು ಪ್ರಕಾರ ಅದು ತಪ್ಪಾಗುತ್ತೆ, ಕಾನೂನು ವಿರೋಧವಾಗಿ ಹೋಗಬೇಡಿ ಅಂತ ನಾವು ಹೇಳಿರ್ತೀವಿ.
ಕಾನೂನು ವಿರುದ್ಧವಾಗಿ ಹೋಗಬೇಡಿ ಅಂತ, ಹೋಗಬೇಡಿ ನೀವು ಅಂತ ಹೇಳಿರ್ತೀವಿ.
ಅದೇ ಗಣೇಶ್ ರೆಡ್ಡಿ ನನ್ನ ಮೇಲೆ ದೌರ್ಜನ್ಯ ಮಾಡ್ತಾನೆ. ಕೋರ್ಟಲ್ಲಿ ಡಿಸೈಡ್ ಆಗೋದು ಕೋರ್ಟಲ್ಲಿ ಡಿಸೈಡ್ ಆಗಲಿ, ನನ್ನ ಇಷ್ಟ, ನನ್ನ ಪ್ರಾಪರ್ಟಿ, ನೀನು ಯಾವನ್ ಕೇಳಕ್ಕೆ, ನಿಮ್ಮ ಅಪ್ಪಂದ ಪ್ರಾಪರ್ಟಿ, ನಿಮ್ಮ ತಾತಂದ ಪ್ರಾಪರ್ಟಿ ಅಂತ ಪ್ರಶ್ನೆ ಮಾಡ್ತಾನೆ. ಇದು ನಮ್ಮ ತಾತಂದ ಪ್ರಾಪರ್ಟಿ ಆಗಿರ್ಬೇಕಾದ್ರೆ ನಿಮ್ಮ ಅಪ್ಪಂದ ನಿಮ್ಮ ತಾತಂದ ಅಂತ ಹೇಳಿ ಕೆಲವೊಂದು ಅವಾಚ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಿ ನನ್ನಲ್ಲಿ ನನಗೆ ಮಾನಸಿಕವಾಗಿ ನನಗೆ ಇದು ಮಾಡೋದು, ಹಿಂಸೆ ಮಾಡ್ತಾನೆ ಅವನು.
ಹ್ಞೂ, ಮಾನಸಿಕವಾಗಿ ಹಿಂಸೆ.
ಅದೇ ಮನುಷ್ಯ ಮತ್ತೆ ಗಣೇಶ್ ರೆಡ್ಡಿನೇ ಹೋಗಿ ನಾನು ಇಲ್ಲಿ ಕೆಲಸ ಮಾಡಲಿಕ್ಕೆ ರವಿ ರೆಡ್ಡಿ ತೊಂದರೆ ಕೊಡ್ತಾ ಇದ್ದಾನೆ ಅಂತ ಹೋಗಿ ಒಂದು ಸುಳ್ಳು ಕಂಪ್ಲೇಂಟು ಗಣೇಶ್ ರೆಡ್ಡಿ ಕೊಟ್ಟಿರ್ತಾನೆ.
ಇದ್ರ ಬಗ್ಗೆ ಸ್ಟೇಷನ್ನಲ್ಲೂ ಒಂದು ಡಿಸ್ಕಷನ್ ನಡೀತದೆ. ನಮ್ಮ ಹೆಬ್ಬಗೋಡಿ ಸ್ಟೇಷನ್ನ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಸೋಮಶೇಖರ್ ಸಾಹೇಬ್ರು ಏನು ಮಾಡ್ತಾರೆ, ನಿಮ್ಮಲ್ಲಿ ದಾಖಲಾತಿಗಳು ಏನಿದೆ ಅದನ್ನು ತೊಗೊಂಬಂದು ನಮಗೆ ಸಬ್ಮಿಟ್ ಮಾಡಿ ಅಂತ ಕೇಳಿರ್ತಾರೆ. ನಾನು ಎಂಟೈರ್ ಕೋರ್ಟ್ದು ಫೈಲ್ ಕಾಪಿ ಮತ್ತು ನಮ್ಮ ಪ್ರಾಪರ್ಟಿಗೆ ಸಂಬಂಧಪಟ್ಟ ಎಲ್ಲ ದಾಖಲಾತಿಗಳು ನಾನು ತಗೊಂಡೋಗಿ ಅವ್ರಿಗೆ ಸಬ್ಮಿಟ್ ಮಾಡ್ತೀನಿ. ಗಣೇಶ್ ರೆಡ್ಡಿ ಬಂದು ಯಾವುದೇ ರೀತಿ ಡಾಕ್ಯುಮೆಂಟ್ ತಂದು ಕೊಡಲ್ಲ ಅಲ್ಲಿ.
ರವಿರೆಡ್ಡಿರವರಿಗೂ ಕೂಡ ಪಾಲು ಬರಬೇಕಾಗಿರುವಂತಹ ತಿರುಪಾಳ್ಯ ಗ್ರಾಮದ ಸರ್ವೆ ನಂಬರ್ 19/2, 19/3 ಸುಮಾರು 4.5ರಿಂದ 5 ಎಕರೆ ಜಮೀನಿನಲ್ಲಿ ಅಕ್ರಮವಾಗಿ K2K ಕಂಪನಿಯವರಿಗೆ ಈ ಒಂದು ಜಮೀನನ್ನ ಲೀಸ್ಗೆ ಕೊಟ್ಟು ನಂತರ ಮಾರಾಟ ಮಾಡ್ತಿದ್ದಾರೆ ಎನ್ನುವಂತ ಗುಮಾನಿಗಳು ಕೂಡ ವ್ಯಕ್ತವಾಗ್ತಾ ಇದೆ. ಈ 19/2 ಮತ್ತು 19/3 ಸರ್ವೆ ನಂಬರ್ನಲ್ಲಿ ಈಗಾಗಲೇ ಅಕ್ರಮವಾದಂತಹ ನಿರ್ಮಾಣ ಕಾರ್ಯ ಆರಂಭ ಆಗಿದೆ. ಇದರ ಹಿಂದೆ ಎಲ್ಲೋ ಒಂದು ಕಡೆ ಮೃದು ಧೋರಣೆಯನ್ನ ಹೆಬ್ಬಗೋಡಿ ಪೊಲೀಸ್ನವರು ತಾಳ್ತಾ ಇದ್ದಾರೆ. ಜೊತೆಗೆ ಇವರಿಗೆ ಪ್ರಭಾವಿ ಸಚಿವರೊಬ್ಬರ ಕೃಪೆ ಇದೆ ಅಂತ ಹೇಳಿ ಕೂಡ ಅನುಮಾನಗಳು ವ್ಯಕ್ತವಾಗ್ತಾ ಇದೆ.
ಇದೇ ನಮ್ಮ ವಕೀಲರು ನಿನ್ನೆ ಈ ಪ್ರಾಪರ್ಟಿಗೆ ಸಂಬಂಧಪಟ್ಟಂಗೆ ನಿನ್ನೆ ಡಾಕ್ಯುಮೆಂಟೇಷನ್ ತೊಗೊಂಬಂದು ಸರ್ಕಲ್ ಇನ್ಸ್ಪೆಕ್ಟ್ರು ಸೋಮಶೇಖರ್ನವ್ರಿಗೆ ತೊಗೊಂಬಂದು ಅವರು ಕೊಡ್ತಾರೆ. ಅದನ್ನು ಕೊಡಬೇಕಾದ್ರೆ ನಿನ್ನೆ ಸಂಜೆ ಡಿಸ್ಕಷನ್ ನಡೀತದೆ. ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ 2 ಅವರ್ ಚರ್ಚೆ ನಡೀತದೆ. ಆ ಚರ್ಚೆ ನಡಿಬೇಕಾದ್ರೂ ಕ್ಲಿಯರ್ ಕಟ್ಟಾಗಿ ನಮ್ಮ ವಕೀಲರು ಅವ್ರಿಗೆ ಹೇಳ್ಬೇಕಾದ್ರೆ ಗಣೇಶ್ ರೆಡ್ಡಿ ಅದನ್ನು ಲೆಕ್ಕಕ್ಕೆ ತೊಗೊಳಲ್ಲ. ಪ್ರಾಪರ್ಟಿ ನನ್ನಿಷ್ಟ, ಏಯ್ ನೀನು ಯಾರು ಹೇಳೋಕ್ಕೆ, ಈ ರೀತಿ ಮಾತಾಡೋಕ್ಕೆ ಶುರು ಮಾಡ್ತಾನೆ. ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಸಾಹೇಬರು ಬಂದು ಅವ್ರೇನು ಹೇಳ್ತಾರೆ, ಸಾರಿ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ನನಗೇನು ಹೇಳ್ತಾರೆ ಅಂದರೆ, ನೀವು ಒಂದು ಸ್ಟೇ ತೊಗೊಂಬನ್ನಿ ಅಂತ ನನಗೆ ಒಂದು ಮಾಹಿತಿ ಕೊಡ್ತಾರೆ. ಅದ್ರ ಬಗ್ಗೆ ನಮ್ಮ ವಕೀಲರಾದಂತಹ ಸುನೀಲ್ ಕುಮಾರ್ನವರ ಜೂನಿಯರು ರಾಜು ಮತ್ತು ಪ್ರೇಮನವರು ಅಡ್ವೊಕೇಟ್ ಬಂದಿರ್ತಾರೆ. ಅವ್ರ ಜೂನಿಯರ್, ನಮ್ಮ ಸುನೀಲ್ ಕುಮಾರ್ ಅವ್ರ ಜೂನಿಯರ್. ಅವರು ಇವ್ರು ಹೇಳಿದ ಮಾತಿಗೆ ಅವ್ರೇನು ಹೇಳ್ತಾರೆ ಅಂತಂದರೆ, ಆಯಿತು ಸರ್, ಆಯಿತು ಸ್ವಾಮಿ, ನಾವು ಸ್ಟೇ ತೊಗೊಂಬರ್ತೀವಿ, ಅವ್ರು ಕೆಲಸ ಮಾಡೋದಕ್ಕೆ ಕೋರ್ಟಿಂದ ಇಂಜೆಕ್ಷನ್ ಆರ್ಡರ್ ತೊಗೊಂಬರ್ಲಿ.
ಹೌದು, ದಾಯಾದಿಗಳಲ್ಲಿ ಸಹಜವಾಗಿ ಕಲಹ ಬರುವಂತದ್ದೇ ಒಂದು ಮತ್ತು ಮಣ್ಣಿಗಾಗಿ. ನಮ್ಮ ಪೂರ್ವಿಕರು ಮಾಡಿಟ್ಟಿದ್ದಂತಹ ಆ ಒಂದು ಆಸ್ತಿಗಳಲ್ಲಿ ಯಾವಾಗ ಸಮಪಾಲಾಗಿ ಹಂಚ್ಕೊಳ್ಳೋದಿಲ್ವೋ, ಯಾರು ಬುದ್ಧಿವಂತರಾಗಿರ್ತಾರೋ ಅವರು ಸಹಜವಾಗಿ ತನ್ನ ಸಹೋದರರಿಗೆ ನ್ಯಾಯಯುತವಾಗಿ ಸಿಗ್ಬೇಕಾಗಿರ್ತಕ್ಕಂಥ ಪಾಲನ್ನ ಕೊಡದಿದ್ದಾಗ ಈ ರೀತಿಯಾದಂತಹ ಭಿನ್ನಮತಗಳು ಉದ್ಭವವಾಗ್ತವೆ. ಅದಕ್ಕೆ ಮತ್ತೊಂದು ಘಟನೆ ಸೇರ್ಪಡೆಯಾಗಿದೆ ಅಷ್ಟೇ. ಈ ಒಂದು ಘಟನೆಯಿಂದಾಗಿ ಈಗ ಅಕ್ಷರಶಃ ರವಿರೆಡ್ಡಿರವರು ಕಂಗಾಲಾಗಿದ್ದಾರೆ, ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ನ್ಯಾಯಾಲಯದಲ್ಲಿ ಪ್ರಕರಣ ಇದೆ, ಅಲ್ಲಿ ಇತ್ಯರ್ಥ ಆಗಲಿ, ಅಲ್ಲಿವರೆಗೂ ಕೆಲಸವನ್ನ ನಿಲ್ಲಿಸಿ ಅಂತಂದ್ರು ಕೂಡ ನಿಲ್ಲಿಸ್ತಿಲ್ಲ ಅಂತೇಳಿ ತನ್ನ ಮಾತನ್ನ ಮುಂದುವರಿಸಿದ್ದು ಹೀಗೆ.
ಆ್ಯಂಡ್ ನಮ್ಮ ತಾಯಿಗೆ ಬಂದು ತಿಳುವಳಿಕೆ ಇರಲ್ಲ. ನಮ್ಮ ತಂದೆ ತಾಯಿ ಮತ್ತು ನಾವೆಲ್ಲ ಒಟ್ಟು ಕುಟುಂಬದಲ್ಲಿ ಇರಬೇಕಾದ್ರೆ, ತಂದೆ ತಾಯಿ ಮತ್ತು ನಾನು ನಾವೆಲ್ಲ ಒಟ್ಟು ಕುಟುಂಬದಲ್ಲಿ, ನಮ್ಮ ಮುನ್ರಾಜ್ ರೆಡ್ಡಿ ಅವ್ರ ಫ್ಯಾಮ್ಲಿ, ಗಣೇಶ್ ರೆಡ್ಡಿ ಅವ್ರ ಫ್ಯಾಮ್ಲಿ, ನಮ್ಮ ಕೃಷ್ಣಪ್ಪ ಅವ್ರು, ನಮ್ಮ ದೊಡ್ಡಪ್ಪ ಆಗಿರ್ತಕ್ಕಂಥ ನಮ್ಮ ಕೃಷ್ಣಪ್ಪನವರು, ನಾವೆಲ್ಲ ಒಟ್ಟು ಕುಟುಂಬದಲ್ಲಿ ಇದ್ದಾಗ ನಮ್ಮ ಕೈಯಲ್ಲಿ ಕತ್ತೆ ದುಡ್ದಂಗೆ ದುಡಿಸ್ಕೊಂಡು, ನಮ್ಮ ತಂದೆ ತಾಯಿ ನನ್ನನ್ನು ಮೂರು ಜನನ ಕತ್ತೆ ದುಡ್ದಂಗೆ ದುಡಿಸ್ಕೊಂಡು ಇವತ್ತಿನ ದಿವಸ ನಮ್ಗೆ ಏನು ಇಲ್ದಿರೋ ಥರ ಮಾಡಿಬಿಟ್ಟಿದ್ದಾರೆ ಸ್ವಾಮಿ. ಇವತ್ತಿನ ದಿವಸ ನಾವು ನಮ್ಮ ಕೋಡಿಯಲ್ಲಿಗೆ, ನಮ್ಮ ಊರಿಗೆ ನಾವು ಅಂತ ಅಲ್ಲಿ ನಮ್ಮ ಜಾಗದ ಹತ್ರ ಹೋದಾಗ ನಮ್ಮನ್ನ ಚಪ್ಪಲಿಗಿಂತ ಕಡೆಯಾಗಿ ನೋಡ್ತಾ ಇದ್ದಾರೆ ಸ್ವಾಮಿ. ಕೋರ್ಟಲ್ಲಿ ಕೇಸ್ ಇದೆ, ಆದರೂ ಅವರು ಕೋರ್ಟ್ಗೆ ವ್ಯತಿರೇಕವಾಗಿ ಒಂದು ಕಡೆ ಪ್ರಾಪರ್ಟಿಗಳು ಸೇಲ್ ಮಾಡ್ತಾ ಹೋಗ್ತಾ ಇದ್ದಾರೆ. ಈ ಥರ ಮಾಡ್ತಾ ಹೋಗ್ತಾ ಇದ್ದಿದ್ರೆ ನಾವೇನಾಗ್ಬೇಕು ಸ್ವಾಮಿ?
ಒಟ್ಟಿನಲ್ಲಿ ಇದೀಗ ಈ ಒಂದು ಪ್ರಕರಣವು ನ್ಯಾಯಾಲಯದ ಮೆಟ್ಟಿಲೇರಿರೋದ್ರಿಂದ ಇದರ ಬಗ್ಗೆ ಹೆಚ್ಚು ಮಾತನಾಡೋದಕ್ಕೂ ಕೂಡ ಆಗೋದಿಲ್ಲ. ಈಗ ರವಿರೆಡ್ಡಿರವರು ಈ ಒಂದು ಕಾಮಗಾರಿಯನ್ನ ಯಾವ ರೀತಿಯಾಗಿ ನಿಲ್ಲಿಸ್ತಾರೆ ಎನ್ನುವಂಥದ್ದೇ ಯಕ್ಷ ಪ್ರಶ್ನೆಯಾಗಿದೆ. ಪೊಲೀಸ್ನವರು ಕೂಡ ನನಗೆ ಸಹಾಯ ಮಾಡ್ತಿಲ್ಲ ಎನ್ನುವಂತ ಅಸಹಾಯಕತೆಯನ್ನು ಕೂಡ ವ್ಯಕ್ತಪಡಿಸುತ್ತಾರೆ. ಈ ಒಂದು ಪ್ರಕರಣ ಮುಂದಿನ ದಿನಗಳಲ್ಲಿ ಏನಾಗುತ್ತೋ ಅದು ಕಾಲವೇ ನಿರ್ಣಯಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.